ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ನಮ್ಮ ರಾಜ್ಯದಲ್ಲಿ ಯಾರಿಗೆ ಅನ್ಯಾಯ ಆದರೂ ಅವರು ಇಲ್ಲಿರೋ ಮಂತ್ರಿಗಳನ್ನು ಕೇಳಬೇಕು. ಅದರಲ್ಲೂ ಅನ್ನದಾತ ರೈತರಿಗೆ ಅನ್ಯಾಯ ಆದರೆ ಯಾವುದೇ ಸಚಿವ ಆದರೂ ರೈತರ ಪರ ನಿಂತು ರೈತರಿಗೆ ನ್ಯಾಯ ಕೊಡಿಸಬೇಕು. ಆದರೆ ಸಿದ್ದು ಸರ್ಕಾರದ zameer ahmed khan ಮಾತ್ರ ತಮ್ಮದೇ ಸಂಬಂಧಿಕರಿಂದ ರೈತರಿಗೆ ಮೋಸ ಆಗಿ ಅನ್ಯಾಯ ಆಗ್ತಾ ಇದ್ರೆ ಪೊಲೀಸರ ಮೇಲೆ ಒತ್ತಡವನ್ನು ಹಾಕಿ ಸೆಟಲ್ಮೆಂಟ್ ಮಾಡಿಕೊಳ್ಳಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಏನಿದು ವಂಚನೆಯ ಕತೆ? zameer ahmed ಅವರ ಸಂಬಂಧಿಕರು ಎಲ್ಲರಿಗೂ ಮುಂಡಾಯಿಸಿದ್ದು ಅದೆಷ್ಟು ಹಣ? ಅವರನ್ನು ಕಾಯೋಕೆ ಕೆಲಸ ಇಲ್ಲದ ಸಚಿವ ಜಮೀರ್ ಪೊಲೀಸರಿಗೆ ಫೋನ್ ಮಾಡಿ ಹೇಳಿದ್ದೇನು? ಇಷ್ಟೆಲ್ಲ ಆದರೂ Siddaramaiah ಸರ್ಕಾರ ಏನು ಗೊತ್ತಿಲ್ಲದ ಹಾಗೆ ಸುಮ್ಮನೆ ಇರೋದೇಕೆ? ರೈತರ ಒಳಗಿರೋ ಆ congress ಪಕ್ಷದ ಕಾರ್ಯಕರ್ತನ ಕತೆ ಏನು? ಸಚಿವ ಹೇಳಿದ್ದಕ್ಕೆ ಪೊಲೀಸರು ಆರೋಪಿಗಳನ್ನು ಬಿಟ್ಟಿದ್ಯಾಕೆ? ಇಲ್ಲಿ ರೈತರ ಗೋಳನ್ನು ಕೇಳಿ ನ್ಯಾಯವನ್ನು ಕೊಡಿಸೋದಾದ್ರೂ ಯಾರು? ಅಧಿಕಾರಿಗಳು ರಾಜಕಾರಣಿಗಳ ಮನೆಯ ನಾಯಿಗಳ ಹಾಗೆ ಹೇಗೆಲ್ಲ ನಡೆಸಿಕೊಳ್ತಾ ಇದ್ದಾರೆ? ರಾಜ್ಯದ ಪೊಲೀಸ್ ಠಾಣೆಗಳು ಸೆಟಲ್ಮೆಂಟ್ ಕೇಂದ್ರಗಳಾಗಿದ್ದಾವ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ನಮ್ಮ ರಾಜ್ಯದಲ್ಲಿರೋ ಸರ್ಕಾರಕ್ಕೆ ಅಲ್ಲಿರೋ ಮಂತ್ರಿಗಳಿಗೆ ಮಾಡೋಕೆ ಕೆಲಸ ಇಲ್ಲ. ಏನನ್ನಾದ್ರೂ ಕಿತ್ತಾಕೋಕೆ ಸರ್ಕಾರ ದುಡ್ಡನ್ನು ಕೊಡ್ತಾ ಇಲ್ಲ, ಕೊಡೋದಕ್ಕೆ ದುಡ್ಡೇ ಇಲ್ಲ. ಸದ್ಯ Siddaramaiah ಹೋಗಿ ಬೇರೆಯವರನ್ನ ಭಿಕ್ಷೆ ಬೇಡೋದು ಮಾತ್ರ ಬಾಕಿ ಇದೆ. ಇಂತಹ ಸಮಯದಲ್ಲಿ ಮರಿಕರ್ಗೆ rss ವಿರುದ್ಧ ಅದೆಂಥದ್ದು ನಿರ್ಬಂಧ ಹೇರಬೇಕು ಅನ್ನೋದನ್ನ ಹೇಳ್ಕೊಂಡು ಅವರ ರಾಜಕೀಯ ತೆವಲುಗಳನ್ನು ತೀರಿಸಿಕೊಳ್ಳೋಕೆ ಮುಂದಾಗಿದ್ದಾರೆ. ಅದೇ ನಮ್ಮ Siddaramaiah ಆಪ್ತ ಸಚಿವ zameer ahmed khan ಆಗಾಗ ಬಡವರಿಗೆ ದುಡ್ಡನ್ನು ಕೊಡ್ತೀನಿ ಅಂತ ಒಳ್ಳೆ ಗರಿಗರಿ ನೋಟುಗಳನ್ನು ಕಂತೆ ಕಂತೆ ಕೊಡ್ತಾ ಇರೋ ಫೋಟೋ ಹಾಗೆ ವಿಡಿಯೋಗಳನ್ನು ನಾವೆಲ್ಲರೂ ನೋಡಿರ್ತೀವಿ. ಆದರೆ ಆಮೇಲೆ ಆ ದುಡ್ಡನ್ನು ತೆಗೆದುಕೊಂಡವರನ್ನ ಜಮೀರ್ ದುಡ್ಡನ್ನು ಕೊಟ್ರಲ್ಲ ಎಲ್ಲಿ ಅಂತ ಕೇಳಿದರೆ, ಅಯ್ಯೋ ಅವನ ಐದುನೂರು ರೂಪಾಯಿ ಕೊಟ್ಟು ವಾಪಸ್ ತಗೊಂಡು ಹೋದರು, ಫೋಟೋಗೆ ಒಂದು ಪೋಸ್ ಕೊಡೋಕ್ಕೆ ಹೇಳಿದರು, ಅದಕ್ಕೆ ಕೊಟ್ಟಿದ್ವಿ ಅಂತ ಬಹಳಷ್ಟು ಜನರು ಹೇಳ್ತಾರೆ. ಅದು ಸತ್ಯ ಕೂಡ. ಅದೇ ಮುಸಲ್ಮಾನರ ಪರ ಅಂತ ತೋರಿಸಿಕೊಳ್ಳೋಕೆ ಮಾಡಬಾರದನ್ನು ಮಾಡಿ ಜೈಲಿಗೆ ಹೋದವರನ್ನ ಬಿಡಿಸಿಕೊಂಡು ಬರ್ತಾ ಇರ್ತಾರೆ ಮಿಸ್ಟರ್ zameer ahmed khan. ಹಾಗಂತ ಅದಕ್ಕೂ ಅವರು ದುಡ್ಡನ್ನು ಖರ್ಚು ಮಾಡ್ತಾರೆ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಅಲ್ಲೂ ಸರ್ಕಾರದ ಮೇಲೆ ಒತ್ತಡವನ್ನು ಹಾಕಿ ಕೇಸುಗಳನ್ನೇ ಹಿಂಪಡೆಯೋಕೆ ಪ್ರಯತ್ನವನ್ನು ಮಾಡ್ತಾರೆ. ಅದನ್ನೇ ಈಗಾಗಲೇ ಒಂದಷ್ಟು ಮಾಡಿದ್ದಾರೆ. ಹಾಗೇನಾದರೂ ವಾಪಸ್ ತಗೊಂಡಿಲ್ಲ ಅಂದರೆ ಏನಾಗುತ್ತೆ ಅನ್ನೋದನ್ನು Siddaramaiah ಅವರನ್ನೇ ಕೇಳಬೇಕು, ಆಗ ಉತ್ತರ ಸಿಗತ್ತೆ. ಆದರೂ zameer ahmed khan ಅಂದರೆ ಫುಲ್ಲು ಫೇಮಸ್ಸು. ಈಗ ಅಂತಹ zameer ahmed khan ಅನ್ನೋ ಘನಾಂಧಾರಿ ಸಚಿವ Chikkaballapur ರೈತರಿಗೆ ಮೋಸವನ್ನು ಮಾಡ್ತಾ ಇದ್ದಾರೆ. ಸುಮ್ಮನೆ ಹೇಳಿದರೆ ಆಗತ್ತೆ, ಸಾಕ್ಷಿ ಕೊಡಿ ಅಂತ ಕೇಳ್ತೀರಿ. ಅದಕ್ಕಾಗಿ ಸ್ವಲ್ಪ ಈ ಆಡಿಯೋ ಕೇಳಿಸ್ಕೊಂಡು ಬಂದ್ಬಿಡಿ.
ಅಂತ ನಾನು ಮಿನಿಸ್ಟರ್ zameer ahmed special officer ಮಾತಾಡ್ತೇನೆ.
ಹೇಳಿ.
ಸಾಹೇಬ್ರು ಮಾತಾಡ್ಬೇಕಂತ ಕೊಡ್ತೇನೆ ಸರ್, ಒಂದು ನಿಮಿಷ.
ಓಕೆ,
ಅದು ಕೇಸಿಗೆ ಸಂಬಂಧಪಟ್ಟಂಗೆ ಕೇಳಬೇಕು ಅಂತಿದ್ರು, ಅದು ಪರ್ಪಸ್ ಅದು ಕೊಡ್ಲಾ?
ಕೊಡಿ.
ಜಗದೀಶ್ ರೆಡ್ಡಿ ಅಂತಿದ್ದಾರೆ ಸರ್.
ಹಲೋ
ಸರ್ ನಮಸ್ತೆ ಸರ್.
ಸರ್ ನಮಸ್ತೆ ನಮಸ್ತೆ ಬ್ರದರ್.
ಸರ್
ಬ್ರದರ್ ಏನಿಲ್ಲ, ನಮ್ಮ ಹೈದ್ರಾಬಾದ್ ನಮ್ಮ ಅಕ್ಬರ್ ಬಿನ್ ತಬ್ಬರ್ ಅಂತ ರಿಲೇಷನ್ ಯಾವುದೋ ಒಂದು ದುಡ್ಡು ಕೊಡಬೇಕಾಗಿತ್ತಂತೆ ಯಾರಿಗೋ, ಅಕ್ಬರ್ ಪಾ ಅಕ್ಬರ್ ಪಾಷಾ ಅಂತ ಏನೋ ಹೈದ್ರಾಬಾದಿಂದ ಕರ್ಕೊಂಡು ಬಂದಿರಂತ ಏನು?
ಸರ್ ಚೀಟಿಂಗ್ ಹಾಂ ಸರ್. ಹೌದು ಸರ್, ಹೌದು ಸರ್, ಅದೊಂದು ಚೀಟಿಂಗ್ ಕೇಸ್ ಆಗಿದೆ ಸರ್, ಇಲ್ಲಿ ಎಫ್ I R ಆಗಿದೆ.
ಹಾಂ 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 ಇಲ್ಲ, ಅವ್ರು ತೊಗೊಂಡಿರೋದು ನಿಜ, ಅವರು ಅವ್ನು ಹೇಳ್ತಾ ಇರೋದು ನಂಗೆ ತೊಗೊಂಡಂಗೆ ತೊಗೊಂಡಿಲ್ಲ ಅವರು.
ಅವರು ಹಾಂ ಸರ್,
ಹಾಂ, ಒಂಚೂರು ಸಹಾಯ ಮಾಡಿ ಬ್ರದರ್, ನಾನು ಭಾಳ ಬೇಕಾಗಿರೋರು.
ಸರಿ ಸರ್, ಸರಿ ಸರ್.
ಹಾಂ, ಏನು ಮಾಡೋಕ್ಕೆ ಸಾಧ್ಯತೆ?
ಈಗ ಅವ್ರಿಗೆ ನಾವು ಚಾನ್ಸ್ ಕೊಟ್ಟಿವಿ ಸರ್, ಸೆಟಲ್ ಮಾಡ್ಕೊಳ್ಳಿ, ಕ್ಲಿಯರ್ ಮಾಡ್ಕೊಳ್ಳಿ, ನಾವು ಕೇಸ್ ಕ್ಲೋಸ್ ಮಾಡ್ತೀವಿ ಅಂತ.
ಹಾಂ
ಅಲ್ಲಿನೂ ಹೈದ್ರಾಬಾದ್ಗೆ ಹೋಗಿ ಅಲ್ಲಿನೂ ಕೊಟ್ವಿ, ಇಲ್ಲಿನೂ ಕರೆದು ಹೇಳಿದ್ವಿ, ನೀವು ಇಲ್ಲೇ ಕೂತ್ಕೊಂಡು ಸೆಟಲ್ ಮಾಡಿದ್ರೆ ನಾನು ಬಿ ರಿಪೋರ್ಟ್ ಹಾಕ್ಕೊಳ್ತೀನಿ.
ಹಾಂ
ಬಟ್ ಅವ್ರು ಏನೋ ಈಗೋ ಪ್ರಶ್ನೆ ಅವ್ರಿಗೂ ಇವ್ರಿಗೂ, ಅವರು ಒಪ್ತಾ ಇಲ್ಲ, ಇವರು ಒಪ್ತಾ ಇಲ್ಲ.
ಹಾಂ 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 ನೋಡಿ, ಒಂದು ಚಾನ್ಸ್ ಕೊಟ್ಟು, ಸ್ವಲ್ಪ ದಿನ ಟೈಮ್ ಕೊಟ್ಟು.
ಹಾಂ ಸರ್, ಬಂದು ಅವರಿಗೆ ನಾವು ಈಗ ಸೆಟಲ್ ಮಾಡೋದಕ್ಕೆ ನಾವು ಅಪರ್ಚುನಿಟಿ ಕೊಡ್ತಾ ಇದ್ದೀವಿ ಸರ್, ಮಾಡ್ಕೊಳ್ಳಿ. ಅವರು ಕಳ್ಸಿರೋದು ನಿಜಾನೇ, ಇವ್ರು ತಗೊಂಡಿರೋದು ನಿಜ, ಅದು ಡಿನೈ ಮಾಡೋದಕ್ಕೆ ಡಾಕ್ಯುಮೆಂಟ್ಸ್ ಒಪ್ತಾ ಇಲ್ಲ.
ಹಾಂ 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 ಹೌದು ಹೌದು ಹೌದು. ಇಲ್ಲ, ತೊಗೊಂಡಿರೋದು ನಿಜ, ಕೊಟ್ಟಿರೋದು ನಿಜ.
ಹಾಂ ಸರ್,
ಆಮೇಲೆ ಅವ್ನು ಹೇಳ್ದಂಗೆ ಅಷ್ಟು ದುಡ್ಡಿಲ್ಲ.
ಹಾಂ ಸರ್, ಅದು ಬಂದು ಕೂತ್ಕೊಂಡು ನನ್ನ ಮುಂದೆ ಹೇಳಿದ್ರೆ ನಾನು ಕ್ಲಿಯರ್ ಮಾಡ್ತಾ ಇದ್ದೆ ಸರ್.
ನಾನು ಮಾತಾಡ್ತೀನಿ, ಹೇಳ್ಬಿಟ್ಟು ಸರ್.
ಸುಮಾರು ಅಲ್ಲೂ ಹೈದ್ರಾಬಾದ್ ಸೈಬರಾಬಾದಲ್ಲಿ ಅಲ್ಲಿ ನನಗೆ ಅಪರ್ಚುನಿಟಿ ಕೊಟ್ಟು ಸರ್.
ಇಲ್ಲ, ಇದು ಇದೊಂದು ಇದೊಂದು ಅವಕಾಶ ಕೊಡಿ ಒಂದು.
ಬರಲಿ ಸರ್, ನಾನು ಸೆಟಲ್ ಕ್ಲಿಯರ್ ಮಾಡಿಕೊಡ್ತೀನಿ.
ಕೇಳಿಸ್ಕೊಂಡ್ರಲ್ಲ, ಇಲ್ಲಿ Chikkaballapur ಭಾಗದಲ್ಲಿ ಮೆಕ್ಕೆಜೋಳವನ್ನ ರೈತರು ಬೆಳೀತಾರೆ, ಅದನ್ನು ಆಂಧ್ರ ಪ್ರದೇಶದ ವ್ಯಾಪಾರಿಗಳಿಗೆ ಮಾರಾಟವನ್ನ ಮಾಡ್ತಾರೆ. ಈಗ Chikkaballapur ದ ಪೆರೇಸಂದ್ರ ದಿಗೂರಿನ ಜೋಳದ ವ್ಯಾಪಾರಿ ರಾಮಕೃಷ್ಣ ಹಾಗೆಯೇ ಪೆರೇಸಂದ್ರ ಭಾಗದ ಬಹಳಷ್ಟು ರೈತರು ಹೈದರಾಬಾದಿನ ಮುಸ್ ಮುಸ್ಕಾನ್ ಪಾಪ್ಕಾರ್ನ್ ಟ್ರೇಡರ್ಸ್ನ ಸೈಯದ್ ಅಬ್ದುಲ್ ರಜಾಕ್, ಸೈಯದ್ ಅಕ್ಬರ್ ಪಾಷಾ, ನಾಸಿರ್ ಅಹ್ಮದ್ ಅನ್ನೋ ಸಹೋದರರಿಗೆ ಮೆಕ್ಕೆಜೋಳವನ್ನು ಮಾರಾಟ ಮಾಡಿದ್ರು. ಬಡ್ಡಿ ಮಕ್ಕಳು ಹೆಸರು ನೋಡ್ರಿ, ಸೈಯದ್ ಸೈಯದ್ ಅಂತ ಇಟ್ಕೊಬಿಟ್ಟು ಅಲ್ಲಿ ದೇವರ ಹೆಸರು ಅಂತಾರೆ, ಮಾಡೋದು ದೆವ್ವದ ಕೆಲಸ. ಅದು ಪ್ರತಿ ವರ್ಷ ನಡೆದುಕೊಂಡು ಬರ್ತಾನೆ ಇತ್ತು. ಅದೇ ರೀತಿ ಈ ವರ್ಷ ಕೂಡ ಮೂರು ತಿಂಗಳ ಹಿಂದೆ Chikkaballapur ಪೆರೇಸಂದ್ರದ ರೈತರಿಂದ ಸುಮಾರು ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷದ ಮೆಕ್ಕೆಜೋಳವನ್ನು ಇವರು ಖರೀದಿ ಮಾಡಿದ್ರು. ಆದರೆ ಖರೀದಿ ಮಾಡಿದ್ದ ಮೂವರು ಖದೀಮರು ಫೋನ್ ಸ್ವಿಚ್ ಆಫ್ ಮಾಡಿಕೊಂಡು ಹೈದರಾಬಾದ್ನಲ್ಲಿ ಕೂತ್ಕೊಂಡಿದ್ರು. ಅಲ್ಲಿದ್ದ ವ್ಯಾಪಾರಿ ರಾಮಕೃಷ್ಣ ಜೊತೆ ಬಹಳಷ್ಟು ರೈತರು ಹೈದರಾಬಾದ್ಗೆ ಹುಡುಕಿಕೊಂಡು ಹೋದ್ರು. ಆ ಮುಸ್ಕಾನ್ ಪಾಪ್ಕಾರ್ನ್ ಟ್ರೇಡರ್ಸ್ ಮಾಲೀಕರಾದ ಮುಟ್ಟಾಳರು ರೈತರ ಕೈಗೆ ಅಲ್ಲೂ ಸಿಗಲೇ ಇಲ್ಲ. ಅದಾದ ನಂತರ ಮತ್ತೆ ಫೋನ್ ಮಾಡಿದರೆ ಫೋನ್ ರಿಸೀವ್ ಮಾಡಿದ ಮೂರು ಮಂಕಿಗಳು ದುಡ್ಡನ್ನು ಕೊಡಲ್ಲ, ಏನ್ರಿ ಮಾಡ್ತೀರಾ ನೀವೆಲ್ಲ, ನಮಗೆ ಏನು ಮಾಡೋಕೆ ಆಗಲ್ಲ, ನಾವು ಯಾರು ಅನ್ನೋದು ಗೊತ್ತಾ, ಮಿಸ್ಟರ್ ಮಂತ್ರಿ ಇದ್ದಾರಲ್ಲ zameer ahmed khan ಅವರ ಸಂಬಂಧಿಗಳು ಅನ್ನೋದನ್ನು ಹೇಳ್ಕೊಳ್ತಾರೆ. ಜೊತೆಗೆ ಧಮಕಿ ಹಾಕೋ ಕೆಲಸವನ್ನು ಮಾಡಿದ್ರು. ಕೋಟ್ಯಾಂತರ ರೂಪಾಯಿ ಕಳ್ಕೊಂಡಿದ್ದ ವ್ಯಾಪಾರಿ ರಾಮಕೃಷ್ಣ ಮತ್ತು ರೈತರು ಪೆರೇಸಂದ್ರ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿದ್ರು, ನಮಗೆ ಈ ರೀತಿ ಹೈದರಾಬಾದಿನ ವ್ಯಾಪಾರಿಗಳು ವಂಚನೆಯನ್ನ ಮಾಡಿದ್ದಾರೆ ಅಂತ. ಅಲ್ಲಿ ದೂರನ್ನ ದಾಖಲು ಮಾಡಿಕೊಂಡ ಪೆರೇಸಂದ್ರ ಪೊಲೀಸರು ಹೈದರಾಬಾದ್ಗೆ ಹೋಗ್ತಾರೆ. ಆರೋಪಿಗಳನ್ನ ಬಂಧನ ಮಾಡೋಕ್ಕೆ ಹೋದಾಗ ಪೊಲೀಸರ ಮೇಲೆ ಹಲ್ಲೆಗಳು ನಡೆದಿವೆ ಅನ್ನೋದನ್ನ ಕೆಲವೊಂದು ಪತ್ರಿಕೆಗಳು ವರದಿಯನ್ನ ಮಾಡಿವೆ. ಅಲ್ಲಿಗೆ ಪೊಲೀಸರನ್ನೇ ಹೊಡೆಯೋ ಧೈರ್ಯವನ್ನ ಮಾಡ್ತಾರೆ ಅನ್ನೋದಾದ್ರೆ ನಮ್ಮ ರೈತರೆಲ್ಲ ಅವರಿಗೆ ಒಂದು ಲೆಕ್ಕನ.
ಇಲ್ಲ ಅಂದರೆ ಎಲ್ಲೇ ಹೋದ್ರು ಇಂತಹ ಮತಾಂಧರ ಹತ್ರ ಒಡೆಸಿಕೊಳ್ಳೋದೇ ನಮ್ಮ ಪೊಲೀಸರ ಕೆಲಸನ ಏನೋಪ್ಪ ಗೊತ್ತಿಲ್ಲ. ಆದರೂ ಅದೇಗೋ ಪೊಲೀಸರು ಸೈಯದ್ ಅಕ್ಬರ್ ಪಾಷಾ ಅನ್ನೋ ಅವಿವೇಕಿಯನ್ನ ಬಂಧನ ಮಾಡಿ ಪೊಲೀಸ್ ಠಾಣೆಗೆ ಕರ್ಕೊಂಡು ಬಂದು ವಿಚಾರಣೆ ಮಾಡ್ತಾ ಇದ್ರು. ಆದರೆ ಅಕ್ಟೋಬರ್ ಹದಿಮೂರನೇ ತಾರೀಕು ಒಂದು ಕರೆ ಅಲ್ಲಿನ ಪೊಲೀಸ್ ಇನ್ಸ್ಪೆಕ್ಟರ್ ಜಗದೀಶ್ ರೆಡ್ಡಿಗೆ ಬರುತ್ತೆ. ಅಲ್ಲಿ ಕರೆಯನ್ನು ಮಾಡಿದ್ದು ಮಾತ್ರ ನಮ್ಮ ರಾಜ್ಯದ ಮಹಾನುಭಾವ, ರೈತರ ಆಸ್ತಿಯನ್ನ ವಕ್ಫ್ ಹೆಸರಲ್ಲಿ ಲೂಟಿ ಮಾಡೋಕೆ ಪ್ಲಾನ್ ಮಾಡಿಕೊಂಡಿದ್ದ ಮಂತ್ರಿ zameer ahmed khan. ಅಯ್ಯೋ ಕರ್ಮವೇ, ಇವರು ಯಾಕೆ ಕಾಲ್ ಮಾಡಿದ್ರು ಅಂತ ಕೇಳಬೇಡಿ. ಅಲ್ಲಿ ರೈತರಿಗೆ ಮೋಸವನ್ನ ಮಾಡಿದ್ದ ಬಡ್ಡಿ ಮಕ್ಕಳು ಜಮೀರ್ ಸಂಬಂಧಿಕರು. ಹಾಗಾಗಿ ಅಲ್ಲಿ ಅವರು ರೈತರಿಗೆ ದುಡ್ಡನ್ನು ಕೊಡೋಕೆ ಸಮಯಾವಕಾಶವನ್ನು ಕೊಡಿ. ಅಲ್ಲಿ ರೈತರು ಹೇಳ್ತಾ ಇರೋದು ನಿಜ, ಆದರೆ ಅಷ್ಟೊಂದು ದುಡ್ಡನ್ನು ರೈತರಿಗೆ ನನ್ನ ಸಂಬಂಧಿಕರು ಕೊಡಬೇಕಾಗಿಲ್ಲ ಅಂತ ಬೇರೆ ಹೇಳ್ತಾ ಇದ್ದಾರೆ. ರೈತರು ಬೆಳೆದಿರೋ ಮೆಕ್ಕೆಜೋಳ ಏನಾದರೂ ಒಂದು ರೂಪಾಯಿ ಎರಡು ರೂಪಾಯಿಗೆ ಸಿಗುತ್ತೆ ಅಂತ ಜಮೀರ್ ಅಂದ್ಕೊಂಡಿರ್ಬೇಕು. ಅಥವಾ ಜಮೀರ್ ಏನಾದರೂ ಹೋಗಿ ವ್ಯಾಪಾರವನ್ನು ಮಾಡಿದ್ರ ಇಲ್ವಲ್ಲ, ಮತ್ತೆ ಇವರಿಗೆ ಹೇಗೆ ಗೊತ್ತಾಯ್ತು ಅಷ್ಟೊಂದು ದುಡ್ಡು ಕೊಡಬೇಕಾಗಿಲ್ಲ ಅಂತ? ಅಂದರೆ ಇವರನ್ನು ಮಂತ್ರಿಗಳು ಅನ್ಬೇಕೋ ಇಲ್ಲ ಅಂದರೆ ಕಂತ್ರಿಗಳು ಅನ್ಬೇಕೋ ಗೊತ್ತಿಲ್ಲ. ಅದರ ಜೊತೆಗೆ ನಮ್ಮ ಸಂಬಂಧಿಕ ಅವನು ಅವನಿಗೆ ಸಹಾಯ ಮಾಡಿ ಏನೋ ಒಂದು ಸೆಟ್ಲ್ಮೆಂಟ್ ಮಾಡಿ ಅಂತ ಬೇರೆ ಪೊಲೀಸರಿಗೆ ಹೇಳ್ತಾ ಇದ್ದಾರೆ. ಅಯ್ಯೋ ಕರ್ಮವೇ, ಇಷ್ಟು ದಿನ ಕೆಲವೊಂದು ಪೊಲೀಸ್ ಸ್ಟೇಷನ್ಗಳು ಸೆಟಲ್ಮೆಂಟ್ ತಾಣಗಳಾಗಿವೆ ಅನ್ನೋದು ಜನರಿಗೆ ಮಾತ್ರ ಗೊತ್ತಿತ್ತು. ಅವು ಈಗ ರಾಜಕಾರಣಿಗಳ ಸಂಬಂಧಿಕರ ಸೆಟಲ್ಮೆಂಟ್ ಕೂಡ ಮಾಡುತ್ತವೆ ಅನ್ನೋದು ಗೊತ್ತಾಗ್ತಾ ಇದೆ. ಇದನ್ನ ಪ್ರಭಾವ ಬೀರಿದ್ದಾರೆ ಅಂತೀರೋ, ಇಲ್ಲ ಅಂದ್ರೆ ಮಂತ್ರಿ ಅನ್ನೋ ದರ್ಪವನ್ನು ತೋರಿಸ್ತಾ ಇದ್ದಾರೆ ಅಂತೀರೋ, ಇಲ್ಲ ಅಂದ್ರೆ ರಿಕ್ವೆಸ್ಟ್ ಮಾಡಿಕೊಂಡ್ರು ಅಂದ್ಕೊಳ್ತೀರೋ ಅಂದ್ಕೊಳ್ಳಿ. ನಾನಂತೂ ಇದರಲ್ಲಿ ಜಮೀರ್ ಅವರ ಪಾಲುದಾರಿಕೆ ಇದೆ ಅನ್ನೋದನ್ನು ಹೇಳ್ತೀನಿ. ಹಾಗೇನಾದರೂ ಇಲ್ಲ ಅಂದರೆ ರೈತರಿಗೆ ಮೋಸವನ್ನು ಮಾಡಿದವನು ಜಮೀರ್ ಸಂಬಂಧಿ ಆದ್ರೇನು, ಉಮರ್ ಸಂಬಂಧಿ ಆದ್ರೇನು, ಬಂಧನ ಆಗಬೇಕು. ಅಲ್ಲಿ ಶಿಕ್ಷೆಯ ಜೊತೆಗೆ ರೈತರಿಗೆ ಹಣ ಸಿಗೋ ಹಾಗೆ ಮಾಡಬೇಕು. ಅದನ್ನು ಬಿಟ್ಟು ಸೆಟಲ್ಮೆಂಟ್ ಮಾಡಿ ಅಂದರೆ ಏನರ್ಥ ಹೇಳಿ? ಈಗಾಗಲೇ ಬಹಳಷ್ಟು ನ್ಯಾಯಾಲಯಗಳು ಯಾವುದೇ ಹಣದ ಕೇಸುಗಳು, ಜಮೀನು ವ್ಯಾಜ್ಯಗಳನ್ನು ಪೊಲೀಸರು ಸೆಟಲ್ಮೆಂಟ್ ಮಾಡಬಾರ್ದು. ಇಬ್ಬರು ಒಪ್ಪಿಕೊಂಡ್ರೆ ಅವರು ಮಾಡಿಕೊಳ್ತಾರೆ, ಇಲ್ಲ ಅಂದರೆ ಅವೆಲ್ಲವೂ ನ್ಯಾಯಾಲಯದಲ್ಲೇ ತೀರ್ಮಾನ ಆಗಬೇಕು ಅನ್ನೋದನ್ನು ಹೇಳಿವೆ. ಆದರೂ ಕಾನೂನು ನ್ಯಾಯಾಲಯದ ಆದೇಶಗಳನ್ನು ಮೀರಿ ಒಬ್ಬ ಮಂತ್ರಿ ಸೆಟಲ್ಮೆಂಟ್ ಮಾಡಿ ಅಂತ ಕರೆಯನ್ನು ಮಾಡ್ತಾರೆ ಅನ್ನೋದಾದರೆ, ಇವರೆಲ್ಲ ರಾಜಕೀಯಕ್ಕೆ ಬರೋದಕ್ಕೆ ಮೊದಲು ಸೆಟಲ್ಮೆಂಟ್ ಗಿರಾಕಿಗಳು ಆಗಿದ್ರು ಅನ್ನೋದು ಎಲ್ಲರಿಗೂ ಗೊತ್ತಾಗತ್ತೆ. ಅಲ್ಲಿದ್ದ ಪೊಲೀಸ್ ಇನ್ಸ್ಪೆಕ್ಟರ್ ಜಗದೀಶ್ ರೆಡ್ಡಿ ಕೂಡ ಸರ್ ಒಪ್ಪಿಕೊಂಡ್ರೆ ಸೆಟಲ್ಮೆಂಟ್ ಮಾಡಿಸಿ ಬಿಡ್ತೀನಿ ಅಂತಾರೆ. ಅಯ್ಯೋ ಕರ್ಮವೇ, ಇವರೇನು ಸೆಟಲ್ಮೆಂಟ್ ಪೊಲೀಸರ ಇಲ್ಲ ಅಂದರೆ ಜನರನ್ನ ರಕ್ಷಣೆ ಮಾಡೋ ಪೊಲೀಸರ ಗೊತ್ತಿಲ್ಲ. ಅಥವಾ ಜಮೀರ್ ಒಬ್ಬ ಮಂತ್ರಿ ಅಂತ ಭಯಾನ? ಅದೇನೇ ಆದರೂ ಇದಕ್ಕೆಲ್ಲ ಸಿದ್ದು ಸರ್ಕಾರದ ಯಾವನು ಮಾತಾಡೋದೇ ಇಲ್ಲ. ಅದರಲ್ಲೂ ಸಿ ಎಂ siddaramaiah ಅವರಿಗೆ ಈ ವಿಷಯ ಗೊತ್ತಿದ್ರು ಇನ್ನೂ ಉಸಿರನ್ನೇ ಬಿಟ್ಟಿಲ್ಲ. ಅದೇ ಮಾಧ್ಯಮದವರು ಜಮೀರ್ ಅನ್ನೋ ಸಚಿವನನ್ನ ಕೇಳಿದ್ರೆ, ಅಯ್ಯೋ ನನ್ನನ್ನು ಹೈಕಮಾಂಡ್ ರಾಜೀನಾಮೆ ಕೊಡು ಅಂದ್ರೆ ಕೊಡ್ತೀನಿ ಅಂತಾರೆ. ಅಲ್ಲಿಗೆ ಎಲ್ಲವನ್ನ ಹೈಕಮಾಂಡ್ ಹೇಳಿದ್ರೆ ಮಾಡೋದಾದ್ರೆ ನಮ್ಮ ಜನರ ಬಳಿ ಯಾಕ್ರಿ ಮತವನ್ನ ಕೇಳಬೇಕು? ಅದನ್ನ ಹೈಕಮಾಂಡ್ ಹತ್ರನೇ ಕೇಳಬಹುದಲ್ಲ. ಹೈಕಮಾಂಡೇ ಹಾಕಿ ಇವರನ್ನ ಮಂತ್ರಿ ಮಾಡ್ಲಿ ಬಿಡಿ.
ಹಾಳಾಗಿ ಹೋಗ್ಲಿ. ಇವರ ಸಂಬಂಧಿಕರನ್ನ ಕಾಪಾಡೋದಾದ್ರೆ ಅವರು ಕೊಡಬೇಕಾಗಿರೋ ದುಡ್ಡನ್ನ ರೈತರಿಗೆ ಕೊಟ್ಟು ಸ್ಟೇಷನ್ನಿಂದ ಕರ್ಕೊಂಡು ಹೋಗಬಹುದಿತ್ತಲ್ಲ. ಅಲ್ಲಿಗೆ ಸರ್ಕಾರದ ಮಂತ್ರಿಗಳ ದುಡ್ಡು ಖಾಲಿಯಾಗಬಾರ್ದು, ಅದೇ ಜನರದ್ದನ್ನೆಲ್ಲ ಕಿತ್ಕೊಂಡು ಹೋಗ್ತಾ ಇರಬೇಕು ಅನ್ನೋದು ಇವರೆಲ್ಲರ ಆಶಯ. ಇರ್ಲಿ ಬಿಡಿ, ಏನೋ ಮಾಡಿಕೊಳ್ತಾರೆ ಅಂದುಕೊಳ್ಳೋಣ ಅಂದರೆ ಅದ್ಯಾರೋ ಅರ್ಜೆಂಟ್ ಗಿರಾಕಿ, ಅದೇ ಆಕ್ಸಿಡೆಂಟ್ ಆಗಿ ಎಮ್ ಎಲ್ ಎ ಆಗಿರೋ ಪ್ರದೀಪ್ ಈಶ್ವರ್ karnataka ದ ಎಲ್ಲ ವಿಚಾರದಲ್ಲೂ ಮಾತಾಡ್ತಾರೆ. ಅದೇ ಅವರದ್ದೇ Chikkaballapur ದಲ್ಲಿ ಆಗಿರೋ ಈ ಮೋಸದ ಬಗ್ಗೆ ಆಗಲಿ, ಮೋಸ ಮಾಡಿದ zameer ahmed ಸಂಬಂಧಿಕರ ಬಗ್ಗೆ ಆಗಲಿ, ಸೆಟಲ್ಮೆಂಟ್ ಕತೆಗಳ ಬಗ್ಗೆ ಆಗಲಿ ಮಾತಾಡೋದೇ ಇಲ್ಲ. ಅವರು ಇದಕ್ಕೆ ಕಾಣಿಸ್ಕೊಂಡೂ ಇಲ್ಲ. ಇದನ್ನೇ ಹೇಳೋದು, ಆಯ್ಕೆ ಮಾಡುವಾಗ ಸರಿಯಾದ ನಾಯಕರನ್ನು ಆಯ್ಕೆ ಮಾಡದೆ ಜಾತಿಯನ್ನು ನೋಡಿಕೊಂಡು, ಧರ್ಮವನ್ನು ನೋಡಿಕೊಂಡು, ಅಲ್ಲಿ ಕೊಡೋ ಒಂದಷ್ಟು ಬಿಟ್ಟಿ ಭಾಗ್ಯಗಳನ್ನು ನೋಡಿಕೊಂಡು ನಂಬಿ ಮತವನ್ನು ಹಾಕಿದರೆ ಹಿಂಗೆಲ್ಲ ಆಗತ್ತೆ ಅಂತ. ಆದರೂ ಇಲ್ಲೂ ಒಂದು ಕಾಮಿಡಿ ಅಂದರೆ ಅಲ್ಲಿರೋ ಮೆಕ್ಕೆಜೋಳದ ವ್ಯಾಪಾರಿ ರಾಮಕೃಷ್ಣ ಕೂಡ congress ಕಾರ್ಯಕರ್ತ ಅನ್ನೋದು. ಪಾಪ ಆ ಮನುಷ್ಯ ತಾನೇ ಏನು ಮಾಡ್ತಾನೆ? ಯಾವುದೋ ಪಕ್ಷದ ಗುಲಾಮಗಿರಿ ಮಾಡಿಕೊಂಡು ಅವರನ್ನು ನಂಬಿ ಅವರದ್ದೇ ಪಕ್ಷದ ಮಂತ್ರಿಯ ಸಂಬಂಧಿಕರಿಗೆ ರೈತರ ಮೆಕ್ಕೆಜೋಳವನ್ನು ಕೊಡಿಸಿರ್ತಾರೆ. ಮೋಸವನ್ನು ಮಾಡಿದ ಮೇಲೆ ತಾನೇ ಗೊತ್ತಾಗೋದು ಇವರೆಲ್ಲ ಮತಕ್ಕಾಗಿ ನಮ್ಮನ್ನು ಅಡ್ಡ ಹಿಡಿತಾರೆ, ಆಮೇಲೆ ನಮಗೆ ಒದೀತಾರೆ ಅಂತ. ಈಗ ಅದರ ಅನುಭವ ಅಲ್ಲಿರೋ congress ಕಾರ್ಯಕರ್ತರಿಗೂ ಆಗಿದೆ. ಅಲ್ಲಿಗೆ ಮತ್ತೊಮ್ಮೆ ರಾಜ್ಯದಲ್ಲಿ congress ನಾಯಕರು ಮತ್ತು ಮಂತ್ರಿಗಳಿಗೆ ಮಾಡೋಕೆ ಕೆಲಸ ಇಲ್ಲದೆ, ಕೊಳ್ಳೆ ಹೊಡೆಯೋಕೆ ದುಡ್ಡಿಲ್ಲದೆ, ಎಲ್ಲೆಲ್ಲಿ ಏನೇನೋ ಸಿಗುತ್ತೋ ಅದನ್ನು ಮಾಡಿಕೊಂಡು ಒಂದಷ್ಟು ದುಡ್ಡನ್ನು ಮಾಡೋಕೆ ಕೆಲವರು ಯೋಚನೆ ಮಾಡ್ತಾ ಇದ್ರೆ, ಇನ್ನು ಕೆಲವರು ದುಡ್ಡನ್ನು ಕೊಟ್ಟು ಏನನ್ನು ಮಾಡಿಸೋಕೆ ನಿಂತಿದ್ದಾರೆ. ಇವರು ನಮ್ಮ ರಾಜ್ಯವನ್ನು ಉದ್ಧಾರ ಮಾಡ್ತಾರೆ, ನಮ್ಮ ರೈತರನ್ನು ಕಾಪಾಡ್ತಾರೆ, ಇದನ್ನು ನಾವೆಲ್ಲರೂ ನಂಬಬೇಕು. ಆದರೂ ಈಗಲೂ ಅವರನ್ನು ನಂಬೋಕೆ ಬಹಳಷ್ಟು ಜನರು ಇದ್ದೇ ಇರ್ತಾರೆ. ಅಂಥವರು ನಂಬ್ಕೊಳ್ಳಿ, ನಾವೇನು ಮಾಡೋಕೆ ಆಗಲ್ಲ. ಸದ್ಯ ಆ ಬಡ ರೈತರ ದುಡ್ಡನ್ನು ಯಾವಾಗ ಕೊಡ್ತಾರೆ ಅನ್ನೋದನ್ನು ಮಾತ್ರ ಯಾವನು ಹೇಳ್ತಾನೂ ಇಲ್ಲ, ಅದು ಯಾವನಿಗೂ ಗೊತ್ತೂ ಇಲ್ಲ. ಅಲ್ಲಿಗೆ ರೈತರು ತಿರುಪತಿಗೆ ಹೋಗೋದೇ ಬೇಡ, ನಾವೇ ನಾಮವನ್ನು ಹಾಕಿ ಬಿಡ್ತೀವಿ ಅಂತ ಸರ್ಕಾರ ಮತ್ತು ಅಲ್ಲಿರೋ ಮಂತ್ರಿಗಳು ನಿರ್ಧಾರವನ್ನು ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇದು ಗೆಳೆಯರೇ, ಜಮೀರನ್ನು ಮಹಾಮಂತ್ರಿ ಮಾಡಿರೋ ಸೆಟಲ್ಮೆಂಟ್ ಕುರಿತಾದ ಹಾಗೆ ರೈತರಿಗೆ ಮೋಸವನ್ನು ಮಾಡಿದ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.